ಇದ್ದೀವಿ. ಕೆಲವು ಮಂತ್ರಿಗಳು ಅನಾವಶ್ಯಕವಾಗಿ ಎಲ್ಲಾ ವಿಷಯಕ್ಕೂ ಎದ್ದು ನಿಲ್ತಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ರಿ ಅಂತ ಹೇಳಿ ನಿನ್ನೆ PAC ಚರ್ಚೆ ಆಯ್ತು.
ಆಯ್ತು, ನೀವು ಫಸ್ಟ್
ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸಬೇಕು.
ನಾನು
ಒಂದು ಇದನ್ನ ಕವರ್ ಮಾಡ್ರಿ, ಎರಡನೇದು ಅನಾವಶ್ಯಕವಾಗಿ ಸಬ್ಜೆಕ್ಟ್ ವಿಷಯದಲ್ಲಿ ಕೂಡ ಮಂತ್ರಿಗಳು ಹೇಳ್ತಾರೆ, ಅದ್ರ ಬಗ್ಗೆ ಕೂಡ ತಾವು ಗಮನ ಹರಿಸಿರಿ.
ಅಂದ್ರೆ ಸರ್ಕಾರದ ಬಗ್ಗೆ ಇಲ್ಲ ಸಲ್ಲದ ಹೇಳಿದ್ರೆ ನಾವು ಕುತ್ಕೊಂಡು ಕೇಳ್ಬೇಕು.
ಈಗ
ಏನ್ ಅಧ್ಯಕ್ಷರೇ ಇದು?
ಆಯ್ತು, ಒಂದ್ ಸೆಕೆಂಡ್
ಇಲ್ಲ. Is this the demand of the opposition?
ಆಯ್ತು, ಅವ್ರು ಏನೋ ಹೇಳ್ತಾರೆ, ನೀವ್ಯಾಕೆ ಗಡಿಬಿಡಿ ಮಾಡ್ತೀರಿ?
ಅವ್ರೇನಾದ್ರು ಹೇಳ್ಬೋದು ಅಧ್ಯಕ್ಷರೇ, ಎಲ್ಲ ಸ್ವಾತಂತ್ರ್ಯ ಮಾಡ್ತೀರಲ್ಲ.
ಅವ್ರು ಏನಾದ್ರು ಮಾತಾಡ್ತಾರೆ ಮಾರ್ರೆ, ಮಾತಾಡ್ತಾರೆ, ಅದಕ್ಕೆ ಯಾಕೆ ನೀವು ವಿಷ ಪ್ರಚಾರ ಮಾಡ್ತೀರಿ? ಈಗ ಇಲ್ಲ ಹೇಳಲಿಕ್ಕೆ ಮಂತ್ರಿ ಅವರೇ, ಈಗ ನಾನು ಒಂದು ಮಾತಾಡಲಿಕ್ಕೆ
ಇಲ್ಲ, ಸರ್ಕಾರದವರು ಎದ್ದಿದ್ದು ಮಾತಾಡ್ಬೇಕಂದ್ರೆ ಏನ್ ಅವ್ರು ಹೇಳಿದ ಸುಳ್ಳಂದ್ರೆ ನಾವು ಕೇಳ್ಕೊಂಡಿರ್ಬೇಕಾ?
ಆಯ್ತು, ಸಮಾಧಾನ ಇದಪ್ಪ,
ಎಲ್ಲ ನೀವಿಟ್ಟೋಗಿರೋದೇ ಇದು.
ನಾನು ಹೇಳ್ದು ಕೇಳಿ.
ಮಾಡಿದಂತ ವ್ಯವಸ್ಥೆ ಇದು, ನಾವಲ್ಲ.
ಆಯ್ತು, ನಾನು ಆಯ್ತು ಆಯ್ತು ಮಾತಾಡ್ದು ಕೇಳಿ.
ಆಪೋಸಿಷನ್ ಮಾತಾಡ್ಬೇಕಾದ್ರೆ ಅವಕಾಶನೇ ಇರ್ಲಿಲ್ಲ ನಿಮ್ದೆಲ್ಲ.
ಈಗ ಒಂದ್ ಸೆಕೆಂಡ್,
ಅಧ್ಯಕ್ಷರೇ, ಅಲ್ಲ ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದೇ ನಿಮಿಷ.
ಒಂದ್ ಸೆಕೆಂಡ್.
ಇಲ್ಲ ಪಕ್ಷದ ಹೆಸರು ಕಾರ್ಯಕರ್ತರು ನಡೆಸ್ತೀರಾ ಅಂತೀರ, ಸುಮ್ ಕೊಡ್ಬೇಕಾ?
ಈಗ ನೀವು ಯಾಕೆ ಮಾತಾಡ್ತೀರಿ ಇವ್ರೆ? ನೋಡಿ, ನೀವು ಹಿಂದಕ್ಕೆ ನೋಡಿ, ಹಿಂದಕ್ಕೆ ನೋಡ್ರಿ,
ಹೇಳ್ಬೇಕಾ? ಅಲ್ಲಿ ಈಗ ಬೆಳಿಗ್ಗೆ ಎದ್ದಿನೇ ನಾನು. ನೋಡ್ರಿ ಎಷ್ಟ್ ಸಲ ಕಾಣಿಸ್ತಾ ನೋಡ್ರಿ.
ನೋಡಿ ಹಿಂದಕ್ಕೆ.
ಇದು ಒಳ್ಳೆ ಕತೆ.
ಮೊದಲು ಕಂಟ್ರೋಲ್ ಮಾಡಿ.
ಇಲ್ಲ ಹಿಂದಿನ ಸರ್ಕಾರದಲ್ಲೂ ಇದೇ ಲೋಪ ಇತ್ತು.
ಆಯ್ತು, ಆಯ್ತು, ಅದು ಬೇಡ.
ನಾನೇ ಮಾತಾಡಿದ್ದೆ, ಅವಾಗೇನು ಹೇಳಿಲ್ಲ ಇವರು.
ಈಗ ವಿಷಯ ಮಾತ್ರ ಯಾಕೆ ಹಿಂದಿನ ಮಾತಾಡ್ತೀರಿ? ಈಗ ಆಯ್ತು, ಬೇಡ.
ಎಲ್ಲ ಹಗರಣಗಳ ಬಗ್ಗೆ ಮಾತಾಡ್ಬೇಕಾದ್ರೆ ಯಾರು
ಒಂದ್ ಸೆಕೆಂಡ್,
ಅಂಗೈ ಉಣ್ಣಿಗೆ
ಫೋಟೋನೇ ತೋರಿಸ್ತಾ ಇರ್ಲಿಲ್ಲ ಇವರು.
ಒಂದು ಸೆಕೆಂಡ್ ನಾನು ಮಾತಾಡಿ.
ಅಂದ್ರೆ ಅವರು ಮಾತಾಡಿಲ್ವಾ?
ಆಯ್ತು, ನನಗೆ ಮಾತಾಡಿ ಅವಕಾಶ ಕೊಡಿ.
ಎಲ್ಲರೂ ರೆಕಾರ್ಡ್ ಹೋಗ್ತದೆ ಬಿಡಿ.
ಯಾವ್ದಾದ್ರು ಈ ಲೋಪದ ಬಗ್ಗೆ ಮಾತಾಡಿದಾರೆ ಅವರು?
ಈಗ ಒಂದ್ ಸೆಕೆಂಡ್,
ಕಳೆದ ವಿಧಾನಸಭೆಯಲ್ಲಿ ಈ ವಿಚಾರದಲ್ಲಿ ಯಾವ ತರ ಮಾತಾಡಿದಾರ?
ಸಮಾಧಾನ,
ಯಾವ ತರ ಮಾತಾಡಿದಾರೆ? ಈ ಲೋಪ ಎಲ್ಲ
ಮಾತಾಡಿದ್ದೀರಿ,
ನೀವು ರಿಪ್ಲೈ ಕೊಡಬೇಡಿ.
ರೆಕಾರ್ಡ್
ಅವರಿಗೆ ಬಗ್ಗೆ
ನೋಡಿ, ಇಲ್ಲಿಗೆ ಚರ್ಚೆ
ಎಲ್ಲಿ ಲೋಪ ಇದೆ
ಮಾತಾಡ್ಬೇಕಾ
ಮಾಡಿ ಇದಕ್ಕೆ ಪರಿಹಾರ ಸಿಕ್ಕುದಿಲ್ಲ.
ಎಲ್ಲಿ ಲೋಪ ಇತ್ತು? ಏನಿತ್ತು ಲೋಪ ಮಾತಾಡಿ,
ಮಾಧ್ಯಮ ಆಚೆ ಹಾಕಿದ ವಿಷಯನೂ ಎತ್ತಿದ್ದೀರಿ.
ಇಲ್ಲಿ ಮರ ಮಾತಾಡಿ. ನೀವು ನೋಡಿ, ನಾನ್ ಸುಮ್ ನೋಡಿ ಯತ್ನಾಳ್ ಅವ್ರೆ,
ಒಂದೇ ನಿಮಿಷ ನಾನು ಮಾತಾಡ
ಸನ್ಮಾನ್ಯ ಸಭಾಧ್ಯಕ್ಷರೇ,
ಯತ್ನಾಳ್ ಆಯ್ತು, ನಿಮ್ ಮಾತ್ ನೋಡಿ, ನಾನ್ ಮಾತಾಡ್ತೇನೆ. ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅದಕ್ಕೆ ಎತ್ತಂದ್ರೆ ತೋರಿಸ್ತೀರಿ, ವಿರೋಧ ಪಕ್ಷ ನಾಯಕರು ಮಾತಾಡಾಗರೆ ಕನಿಷ್ಠ ಅದು
ಆಯ್ತು, ಒಂದ್ ಸೆಕೆಂಡ್ ಯತ್ನಾಳ್ ನೀವು ಯತ್ನ ಕೂತ್ಕೊಳ್ಳಿ ಈಗ. ಆಯ್ತು, ಈಗ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ಈಗ ವಿಷಯ ಏನಂತ ಹೇಳಿದ್ರೆ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನೋಡಿ ಅಲ್ಲ,
ಒಂದೇ ಅಂದ್ರೆ ಅಲ್ಲ ತಾಳಪ್ಪ, ಒಂದೇ ಅದಕ್ಕೆ ಮುಂಚೆ ಒಂದೇ ನಿಮಿಷ ನಾನು ಒಂದೇ ನಿಮಿಷ ಸ್ಪೀಕರ್ ಸಾಹೇಬ್ರೆ, ಒಂದೇ ನಿಮಿಷ, ಒಂದೇ ನಿಮಿಷ ನೋಡಿ.
ಅಲ್ಲಿ ಯಾರು? ಮುನಿರಾಜ್, ಗೌಡಾಚಾರ್, ರಾಮಮೂರ್ತಿ ಕೂತ್ಕೊಳ್ಳಿ.
ನಾನು ಇಲ್ಲಿ ಕೂತ್ಕೊಳ್ಳಪ್ಪ ಒಂದ್ ನಿಮಿಷ, ಕೂತ್ಕೊಳ್ಳ ಒಂದ್ ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಬರ್ತೀನಿ.
ನೋಡಿ ಅಧ್ಯಕ್ಷ ಬರ್ತೈತೆ ವಿರೋಧ ಪಕ್ಷ ನಾಯಕರದ್ದು.
ಇಲ್ಲಿ ರೂಲಿಂಗ್ ಪಾರ್ಟಿಯವರು ಇದ್ದಾರೆ, ನಾವು ಅಪೋಸಿಷನ್ ಇದ್ದೀರಿ, ಮಾಧ್ಯಮದವರು ಇದ್ದಾರೆ. ಇದು 15 ನಿಮಿಷದಿಂದ ಗಲಾಟೆ ನಡೀತಾ ಇದೆ.
ಅಧ್ಯಕ್ಷರೇ, ಅದ್ಯಾವ ದೊಡ್ಡ ವಿಚಾರ ಅಂತ ಇಷ್ಟೊಂದು ಸಮಯ ವೇಸ್ಟ್ ಮಾಡ್ತೀರಿ?
ಅದು ಸುಮಾರು 15 ಇರಪ್ಪ, ಒಂದೇ ನಿಮಿಷ.
ನೀವು ಕೂತ್ಕೊಳ್ಳಿ, ಶಿವಲಿಂಗ ಅವರೇ ಕೂತ್ಕೊಳ್ಳಿ,
ಪಾರ್ಟಿ ಸಂಸದ
ನೀವು ಕೂತ್ಕೊಳ್ಳಿ.
ನ್ಯಾಯ ಬೇಕಿಲ್ಲ ನೀನು.
ಆಯ್ತು, ಕೂತ್ಕೊಳ್ಳಿ ಈಗ ನೀವು.
ಏನಿಲ್ಲ ಸದನ ಇಲ್ಲಿ ಇದಕ್ ಬಂದಲ್ಲ, ಇಲ್ಲಿ ಚರ್ಚೆ ಮಾಡಕ್ ಬಂದಲ್ಲ.
ಸನ್ಮಾನ್ಯ ಅಧ್ಯಕ್ಷ, ಇವ್ರು ಈ
ಮಾಡ್ಬೇಕು, ಬಗೆಹರಿಸ್ಕೊಳ್ಬೇಕು.
ಏ ನರೇಂದ್ರ ಸ್ವಾಮಿ, ಏ ನರೇಂದ್ರ ಸ್ವಾಮಿ, ಕೂತ್ಕೊಳ್ಳಿ ಇವ್ರೆ.
ಇವ್ರು ಬಾಯ್ ಮಾಡಕ್ ಬಂದ್ರೆ ಗದ್ದಲ ಮಾಡಕ್ ಬಂದ್ರೆ ಹೆಂಗಾಗುತ್ತೆ?
ನೋಡಿ ನೋಡಿ,
ನೋಡಿ ಇಲ್ಲಿ
ಏ ಯಾರ್ದು ಬೇಡ ಸದಾ,
ನೀವು ಯಾಕೆ ಮಾತಾಡಿದ್ರಪ್ಪ? ಏನ್ ಕೂತ್ಕೊಳ್ಳಲ್ಲ ನೀವು ಸುಮ್ಮನೆ ಎದ್ದು ಮಾತಾಡಿ, ಕೂತ್ಕೊಳ್ಳಿ ಈಗ.
ಯಾರ್ದು ಬೇಡ? ಹಾ, ಅವ್ರದ್ದು ಬರ್ಲಿ ಬಿಡಿ. ಏ ಏನ್ ಆರು ನಿಮ್ದು ಬರ್ಲಿ ಬಿಡ್ರಿ.
ಅಲ್ಲಿ ನೋಡಪ್ಪ.
ನಿಮ್ದು ಬರ್ಲಿ ಬಿಡು.
ಆಯ್ತಪ್ಪ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಏ ನಿಮ್ದು ಬರ್ಲಿ.
ಶಿವಲಿಂಗ್ ಅಶೋಕ್ ಅವ್ರೆ, ಆಯ್ತು, ನಾನು ಹೇಳ್ತೇನೆ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಕೇಳಿ.
ಏ ತೆಗೀರಿ ಅತ್ಲಾಗೆ.
ಎಲ್ಲ ಕೂತ್ಕೊಳ್ಳಿ ಕೇಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ನಿಮ್ದು ನಿಮ್ಮದ್ನ ಹಾಕ್ಯಳ್ರಿ.
ಎಲ್ಲ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಬ್ಬಾಯ್, ಕೂತ್ಕೊಳ್ಳಿ. ಯಾಕೆ ಮಾತಾಡ್ತೀವಿ ನೀವು ಸುಮ್ಮನೆ ಕೂತ್ಕೊಳ್ಳಿ. ಏನು ABCD ಕೂತ್ಕೊಳ್ಳಿ ಎಲ್ಲ.
ಶಿವ್ HK Patil ಸಾಹೇಬ್ರೆ.
ಈಗ ನೋಡಿ, ಇಲ್ಲಿ ಗಂಭೀರವಾದ ಚರ್ಚೆ ಇವತ್ತು ನಿಲುವಳಿ ಸೂಚನೆ ಬಗ್ಗೆ ನಡೀತಾ ಇದೆ. ನಡೀತಿರೋ ಸಂದರ್ಭದಲ್ಲಿ ಬಹುಶಃ ನಿನ್ನೆ ಕೂಡ BSL ತಾವು ಹೇಳಿದ್ದೀರಿ, ನಾವು ಹೇಳಿದ ಅದನ್ನು ಇಲ್ಲ ಹಾಗೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಮತ್ತೊಂದು ನಿಮಿಷ ಯಾರು ಕೂಡ ಕೊಡ್ಲಿಲ್ಲ. ಮತ್ತೆ ಇವತ್ತು ಕೂಡ ನಡೀತಿರೋದು ದೂರದ ನಮ್ಮ ವಾರ್ತಾ ಇಲಾಖೆ ಮುಖಾಂತರ ಇವತ್ತು ಮಾಡುವಂಥದ್ದು. ಆದ್ರೆ ನಾನು ಈಗ ನಿಮ್ಮ ಮುಂದೆ ಹೇಳಿ ಅದು ಸರಿಪಡಿಸಿ 10 ನಿಮಿಷ ಆಯ್ತು, ಆಗ ಅದನ್ನು ಕೂಡ ಸರಿ ಆಗ್ಲಿಲ್ಲ. ಆದ ಕಾರಣ ಯಾಕೆ ಆಗ್ಲಿ ಅಂತ ಹೇಳಿಕೊಂಡು ಅವರ ಟೆಕ್ನಿಷಿಯನ್ ಕರೀತಾ ನೀವು ಬನ್ನಿ, ನಾನು ಸದನ 10 ನಿಮಿಷ ಮುಂದಿಡ್ತೇನೆ.
ಓಕೆ,
ವೆರಿ ಗುಡ್.
ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸದಾ ಪೋಸ್ಟ್ಪೋನ್ ಮಾಡ್ಕೊಂಡು.